ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. BA ವಿದ್ಯಾರ್ಥಿಗಳಿಗೆ ಸಮಾಜಶಾಸ್ತ್ರ ವಿಷಯಗಳಿರುವಂಥದ್ದು. ನಿಮಗೆ ಈ ವಿಷಯಗಳು ನಿಮ್ಮ ಪಾಠಗಳಲ್ಲಿದ್ದರೆ ಈಗ ಇವುಗಳನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂತಹ ಪಾಠ ಗ್ರಾಮ ಮತ್ತು ನಗರ ಪಾಠಗಳು. ಇದರಲ್ಲಿ ಗ್ರಾಮ ಮತ್ತು ನಗರ ಸಮುದಾಯ, ಅದರ ಬಗ್ಗೆ ಮೊದಲಿಗೆ ತಿಳ್ಕೊಳ್ಳುವ. ಗ್ರಾಮ ಸಮುದಾಯದ ಅರ್ಥ, ವ್ಯಾಖ್ಯೆಗಳು, ಗ್ರಾಮ ಸಮುದಾಯದ ಗುಣಲಕ್ಷಣಗಳನ್ನು ತಿಳ್ಕೊಳ್ಬೇಕು. ಹಾಗೆ ಗ್ರಾಮದ ಪ್ರಕಾರಗಳು ಹಾಗೂ ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳುವ. ಮುಂದಿನ ವಿಡಿಯೋಗಳಲ್ಲಿ ಗ್ರಾಮೀಣ ಸಾಮಾಜಿಕ ಸಂಸ್ಥೆಗಳು, ಆದಿವಾಸಿ ಸಮುದಾಯ, ನಗರ ಸಮುದಾಯ, ನಗರಗಳ ಮೂಲ ಸೌಕರ್ಯಗಳ ಸಮಸ್ಯೆಗಳು, ಇವುಗಳನ್ನೆಲ್ಲ ತಿಳಿತಾ ಹೋಗುವ. ಇಲ್ಲಿ ಗ್ರಾಮ ಮತ್ತು ನಗರ ಅಂತ ಬಂದಾಗ ಅವುಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಇವೆಲ್ಲ ಕೂಡ ಅವುಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಗ್ರಾಮ ಸಮುದಾಯ ಅಂತ ಬಂದಾಗ ನಮ್ಮ ಒಂದು ಗ್ರಾಮಗಳ ಬಗ್ಗೆ, ಹಳ್ಳಿಯಲ್ಲಿರುವಂತಹ ಒಂದು ಪ್ರದೇಶವೇ ಗ್ರಾಮೀಣ ಸಮುದಾಯ ಆಗಿರ್ತದೆ. ಅದರ ವ್ಯಾಖ್ಯಾನೆಯನ್ನು ನಾವು ನೋಡಿದರೆ, ಭಾರತವು ಪರಂಪರಾಗತವಾಗಿ ಗ್ರಾಮಗಳ ದೇಶವಾಗಿದೆ. ಇಲ್ಲಿನ ಬಹುತೇಕ ಜನರು ಜೀವನ ಗ್ರಾಮಗಳತ್ತವೇ ಸುತ್ತ ಹೆಣೆದುಕೊಂಡಿದೆ. ಗ್ರಾಮ, ಜಾತಿ, ಅವಿಭಕ್ತ ಕುಟುಂಬಗಳನ್ನು ಭಾರತದ ಸಾಮಾಜಿಕ ರಚನೆಯ ಆಧಾರ ಸ್ತಂಭಗಳಿದ್ದಂತೆ ಎನ್ನುವುದಿದೆ. ಇನ್ನು ಜಾತಿ ಮತ್ತು ಕುಟುಂಬ ತಮ್ಮ ಪಾತ್ರಗಳನ್ನು ನಿರ್ವಹಿಸುವ ತಾಣವೇ ಗ್ರಾಮ ಆಗಿರುವಂಥದ್ದು. ದೇಶದ ಬಹುತೇಕ ಜನರು ವಾಸಿಸುವುದು ಗ್ರಾಮಗಳಲ್ಲಿ. ಜನಗಣತಿಯ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆ 74.28% ಮಂದಿ ಹಳ್ಳಿಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಶೇಕಡವಾರು ಸಂಖ್ಯೆ 2001ರಲ್ಲಿ 72%, ಹಾಗೆ 2011ರಲ್ಲಿ 68% ಕುಸಿದಿದೆ. ಆದಾಗ್ಯೂ ಕೂಡ ಗ್ರಾಮಗಳ ಪ್ರಾಬಲ್ಯ ಇಂದಿಗೂ ಮುಂದುವರೆದಿದೆ. ಗ್ರಾಮ, ಹಳ್ಳಿ, ಊರು, ಪಳ್ಳಿ, ಖೇಡ್, ಪಾದ್ರ, ಗಾಂವ್, ಗುಡ ಎಂಬುದಾಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡುತ್ತಿರುವ ಹಳ್ಳಿಗಳು ದೇಶದಾದ್ಯಂತ ಹರಡಿಕೊಂಡಿದೆ. ಇನ್ನು ನಾವು ನೋಡುವುದಾದರೆ ವ್ಯಾಖ್ಯೆಗಳನ್ನು ನೋಡ್ಕೊಳ್ಳಿ. ಗ್ರಾಮ ಸಮುದಾಯದ ವ್ಯಾಖ್ಯೆ ಅಂತ ಬಂದಾಗ AW green ಅವರ ಪ್ರಕಾರ ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಸೀಮಿತ ಭೂಕಕ್ಷೆಯಲ್ಲಿ ವಾಸಿಸುವಂತಹ ಜನರ ಗುಂಪನ್ನು ಹಳ್ಳಿ ಅಥವಾ ಗ್ರಾಮ ಸಮುದಾಯ ಅಂತ ಹೇಳ್ಬೋದು. ಈ ವ್ಯಾಖ್ಯೆಗಳು ಭಾರತಕ್ಕೂ ಅನ್ವಯಿಸುವುದು. ಇನ್ನು ಭಾರತದ ಗ್ರಾಮದ ಬಗ್ಗೆ ಒಂದು ಸಾಮಾನ್ಯ ವ್ಯಾಖ್ಯೆಗಳನ್ನು ನೀಡುವುದು. ಸುಮಾರು 5,000ಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಇತ್ತು, ಚದರ ಕಿಲೋಮೀಟರ್ 400ಕ್ಕಿಂತಲೂ ಕಡಿಮೆ ಜನಸಾಂದ್ರತೆ ಇರುವ, ಹೆಚ್ಚಾಗಿ ಕೃಷಿ ಅಥವಾ ನಿಸರ್ಗ ಆಧಾರಿತವಾದ ಬೇರೊಂದು ಮುಖ್ಯ ಉದ್ಯೋಗ ಹೊಂದಿರುವ ಹಾಗೂ ಗ್ರಾಮೀಣ ಲಕ್ಷಣಗಳಿಂದ ಕೂಡಿರುವ ಕಿರಿಯ ಸಮುದಾಯಗಳೇ ಗ್ರಾಮಗಳು ಅಂತ ಹೇಳುವಂಥದ್ದು. ಕಿರಿಯ ಸಮುದಾಯಗಳನ್ನು ನಾವು ಕಿರಿಯದಾದಂಥ ಸಣ್ಣ ಸಮುದಾಯಗಳನ್ನು ಗ್ರಾಮ ಅಂತ ಕರೆಯುವಂಥದ್ದು. ಇನ್ನು ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು ನೋಡ್ಕೊಳ್ಳುವ, ಭಾರತೀಯ ಗ್ರಾಮಗಳು ಯಾವ ರೀತಿಯ ವಿಚಾರಗಳು ಹೊಂದಿದೆ, ಏನೆಲ್ಲ ವಿಚಾರಗಳು ಒಳಗೊಂಡಿದೆ ಅಂತ ಹೇಳಿದರೆ ಮೊದಲಿಗೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಚಿಕ್ಕ ಗಾತ್ರದ ಸಮುದಾಯ, ಭಾರತೀಯ ಗ್ರಾಮದ ಗುಣಲಕ್ಷಣಗಳು. ಚಿಕ್ಕ ಗಾತ್ರದ ಸಮುದಾಯ, ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು, ಅನ್ಯೋನ್ಯ ಸಂಬಂಧಗಳು. ಇಲ್ಲಿ ನೀವು ಸಮಾಜಶಾಸ್ತ್ರದ ಈ ಗ್ರಾಮದ ಗುಣಲಕ್ಷಣಗಳನ್ನು ಬರಿತಿದ್ದೀರಿ ಅಥವಾ ಇಂಗ್ಲೀಷ್ನಲ್ಲಿ ನೀವು ಬರಿತಾ ಇದ್ದೀರಿ ಅಂತ ಹೇಳಿದರೆ ಇಂಗ್ಲೀಷ್ನಲ್ಲಿ ಪಾಯಿಂಟ್ಸನ್ನು ಮಾತ್ರ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಚಿಕ್ಕ ಗಾತ್ರದ ಸಮುದಾಯ, small size of the community. ಅನ್ಯೋನ್ಯ ಸಂಬಂಧಗಳು, ಇಂಟಿಮೇಟ್ ರಿಲೇಶನ್ಶಿಪ್. ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು. ಮೂರನೇ ಪಾಯಿಂಟ್ ಸಾಮಾಜಿಕ ಸಮೈಕ್ಯ, ಸಾಮಾಜಿಕ ಸಮೈಕ್ಯ. 4, ಅನೌಪಚಾರಿಕ ನಿಯಂತ್ರಣ, ಅನೌಪಚಾರಿಕ ನಿಯಂತ್ರಣ. ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ವೃತ್ತಿ ಕೃಷಿ ಪ್ರಾಧಾನ್ಯತೆ, ವೃತ್ತಿ ಅಂತ ಬಂದಾಗ ಕೃಷಿ ಪ್ರಾಧಾನ್ಯತೆ. ನೆರೆಹೊರೆಯ ಪ್ರಭಾವ, ಧರ್ಮದ ಮೇಲಿನ ಶ್ರದ್ಧೆ, ನೆರೆಹೊರೆಯ ಪ್ರಭಾವ, ಧರ್ಮದ ಮೇಲಿನ ಶ್ರದ್ಧೆ. 10ನೇ ಪಾಯಿಂಟ್ ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಕೊನೆಯದಾದ ಪಾಯಿಂಟ್ ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಇವಿಷ್ಟು 12 ಪಾಯಿಂಟ್ಸ್ಗಳು ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳಲ್ಲಿ ಬರ್ತದೆ. ಇವುಗಳ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಅಥವಾ ಅರ್ಥ ಮಾಡಿಕೊಂಡಾದರೂ ಕಲ್ತ್ಕೊಳ್ಳಿ. ನಂತರ ವಿವರಣೆಯನ್ನು ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಹೇಗೆ ವಿವರಣೆಯನ್ನು ಬರೆಯುವಂಥದ್ದು ಅಂದರೆ, ನೀವು ಒಂದು ಪಾಯಿಂಟ್ಸ್ ಅಂತ ತಗೊಳ್ಳಿ. ಈಗ ಚಿಕ್ಕ ಗಾತ್ರದ ಸಮುದಾಯ ಅಂತ ಇದೆ. ನಾವು ಯಾವುದರ ವಿಚಾರವಾಗಿ ಉತ್ತರವನ್ನು ಬರಿತಾ ಇದ್ದೇವೆ? ಗ್ರಾಮೀಣ ಗ್ರಾಮದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಆದ್ದರಿಂದ ಪ್ರತಿಯೊಂದು ವಿವರಣೆಯಲ್ಲೂ ಕೂಡ ಆ ಗುಣಲಕ್ಷಣಗಳು ಹೈಲೈಟ್ ಆಗಬೇಕು. ಅಂದರೆ ಚಿಕ್ಕ ಗಾತ್ರದ ಸಮುದಾಯ ಅಂತ ಹೇಳಿದರೆ ಭಾರತೀಯ ಗ್ರಾಮ ಸಮುದಾಯದ ಗುಣಲಕ್ಷಣಗಳಲ್ಲಿ ಒಂದಾಗಿರುವಂಥದ್ದು ಚಿಕ್ಕ ಗಾತ್ರದ ಸಮುದಾಯ. ಈ ಚಿಕ್ಕ ಗಾತ್ರದ ಸಮುದಾಯವು ಅವರು ಗ್ರಾಮಗಳಲ್ಲಿ ಇರುವಂತಹ ಅತಿ ಪುಟ್ಟದಾದ ಸಮುದಾಯವಾಗಿ ಇರ್ತದೆ. ಭಾರತೀಯ ಗ್ರಾಮ ಸಮುದಾಯಗಳು ಗಾತ್ರದಲ್ಲಿ ಚಿಕ್ಕದು, ಗಾತ್ರದ ವ್ಯಾಪ್ತಿ ಕಿರಿದಾಗಿರುವುದರಿಂದ ಜನಸಾಂದ್ರತೆಯು ಕೂಡ ಕಡಿಮೆ ಇರುವಂಥದ್ದು, ಜನಸಂಖ್ಯೆಯೂ ಕಡಿಮೆ. ಸಾಮಾನ್ಯವಾಗಿ 5,000ದ ಜನಸಂಖ್ಯೆ ಇರುವಂತಹ ಸಮುದಾಯವನ್ನು ಭಾರತದ ಪರಿಸರದಲ್ಲಿ ಗ್ರಾಮ ಸಮುದಾಯ ಅಂತ ಪರಿಗಣಿಸಿರುವುದು ಒಂದು ಪರಿಪಾಠವಿದೆ. ಅದಕ್ಕೂ ಹೆಚ್ಚಿನ ಜನಸಂಖ್ಯೆ ಇದ್ದರೆ ಅದು ಪಟ್ಟಣವೆನಿಸಿಕೊಳ್ಳುವುದು. ಕೆಲವು ಗ್ರಾಮಗಳು ತುಂಬ ಚಿಕ್ಕದಾಗಿದ್ದು ಕೇವಲ ಒಂದೆರಡು ಚದರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿದ್ದರೆ, ಮತ್ತೆ ಕೆಲವು ಹಳ್ಳಿಗಳು ಹತ್ತಾರು ಕಿಲೋಮೀಟರ್ ವ್ಯಾಪ್ತಿ ಹೊಂದಿರುವಂಥದ್ದು ಕಾಣ್ಬೋದು. ಚಿಕ್ಕ ಗಾತ್ರದ ಸಮುದಾಯ. ಇನ್ನು ಅನ್ಯೋನ್ಯ ಸಂಬಂಧ. ಅನ್ಯೋನ್ಯ ಸಂಬಂಧ ಅಂತ ಬಂದಾಗ, ಗ್ರಾಮ ಸಮುದಾಯದ ಬಂದಾಗ ಗ್ರಾಮಗಳಲ್ಲಿ ಎಲ್ಲರೂ ಅನ್ಯೋನ್ಯ ಸಂಬಂಧದಿಂದ ಇರ್ತಾರೆ. ಪ್ರತಿಯೊಬ್ಬರು ಕೂಡ ಒಬ್ಬರಿಗೆ ಒಬ್ಬರು ಸಹಾಯವನ್ನು ಮಾಡ್ತಾ, ಗ್ರಾಮದ ಜನಸಂಖ್ಯೆ ಅಲ್ಲಿ ಕಡಿಮೆ ಇರುವುದರಿಂದ ಏನಾಗ್ತದೆ, ಎಲ್ಲರೂ ಪರಸ್ಪರ ಪರಿಚಿತರಾಗಿರ್ತಾರೆ, ಯಾರೂ ಅಪರಿಚಿತರಲ್ಲ. ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಸ್ನೇಹ ಸಂಬಂಧದಿಂದ ಜೀವನವನ್ನು ಮಾಡ್ತಾ ಇರ್ತಾರೆ. ಸಾಮಾಜಿಕ ಸಮೈಕ್ಯ. ಈ ಸಾಮಾಜಿಕ ಸಮಸ್ಯೆ ಮುಖ್ಯವಾಗಿ ನಾವು ನೋಡಿದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಅವರಿಗೆ ಬರಬೇಕು. ಒಂದೇ ಎನ್ನುವಂಥ ಭಾವನೆ ಇರ್ತದೆ. ಸಾಮಾಜಿಕ ಸಮೈಕ್ಯ. ಗ್ರಾಮ ಸಮುದಾಯವು ಸಮೈಕ್ಯವಾದುದು ಎನ್ನುವುದಾದರೆ ಭಾರತೀಯ ಗ್ರಾಮ ಅದಕ್ಕೆ ಅಪವಾದವಾಗಿಲ್ಲ. ಭಾರತದ ಗ್ರಾಮಸ್ಥರು ಸರಳ ಹಾಗೂ ನಿಷ್ಕಪಟ ಜೀವನ ಕೂಡ ನಡೆಸುವಂಥವರು. ಅವರ ಜೀವನದಲ್ಲಿ ಏಕತೆ, ಐಕಮತ್ಯ ಎದ್ದು ಕಾಣಿಸುವಂಥದ್ದು. ಜನರ ಜೀವನ ಕ್ರಮಗಳಲ್ಲಿ, ಚಿಂತನೆ ಭಾವನೆಗಳಲ್ಲಿ, ಊಟ ಉಪಚಾರಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ಉಡುಗೆ ತೊಡುಗೆಗಳಲ್ಲಿ, ಆಲೋಚನೆ ಅಭಿಪ್ರಾಯಗಳಲ್ಲಿ, ಪ್ರತ್ಯಕ್ಷ ಕಾರ್ಯದರ್ಶಿಯಲ್ಲಿ ವ್ಯವಹಾರಗಳಲ್ಲಿ ಏಕರೂಪತೆಯನ್ನು ಕಂಡು ಬರುವಂಥದ್ದು. ಮುಖ್ಯವಾಗಿ ಸಾಮಾಜಿಕ ಐಕ್ಯತೆ ಅಂದರೆ ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಎನ್ನುವಂಥದ್ದೇ. ಭಾರತದ ಗ್ರಾಮೀಣ ಜನರು ಸರಳರು, ಮುಗ್ಧರು ಹಾಗೂ ಅವರು ಅಮಾಯಕರು. ಕಪಟತೆ, ಧೂರ್ತತೆ, ಆಡಂಬರದ ವರ್ತನೆ ಅವರಿಗೆ ತಿಳಿಯದು. ದುಂದು ವೆಚ್ಚ, ಆಡಂಬರದ ಪ್ರದರ್ಶನ, ಅತಿಯಾದ ಅಲಂಕಾರ, ಐಷಾರಾಮದ ಜೀವನ ಅವರಿಗೆ ಹಿಡಿಸದು. ಅವರು ಸ್ನೇಹಮಯಿಗಳು, ಕಷ್ಟ ಸಹಿಷ್ಣುಗಳು, ಶಾಂತಿಪ್ರಿಯರು ಮತ್ತು ಅತಿಥಿ ಸತ್ಕಾರದಲ್ಲಿ ಆಸ್ಥೆಯುಳ್ಳವರು ಮತ್ತು ಧರ್ಮಾಭಿರುಗಳು ಆಗಿರುವವರು. ಇನ್ನು ನಾಲ್ಕನೇ ಪಾಯಿಂಟ್, ಅನೌಪಚಾರಿಕ ನಿಯಂತ್ರಣ. ಅನೌಪಚಾರಿಕ, ಔಪಚಾರಿಕ ನಿಯಂತ್ರಣ ಅಂತ ಬಂದಾಗ ನಾಲ್ಕು ಗೋಡೆಯ ನಡುವೆ ಅವರನ್ನು ನಿಯಂತ್ರಣವನ್ನು ಮಾಡುವಂಥದ್ದು. ಅನೌಪಚಾರಿಕ ಅಂತ ಬಂದಾಗ ಆ ಒಂದು ಇದು ಹೊರಗಡೆ. ಭಾರತದ ಗ್ರಾಮಸ್ಥರು ಸಮುದಾಯದ ನೀತಿ ನಿಯಮಗಳಿಗೆ ಗೌರವ ಮನ್ನಣೆ ನೀಡುವವರು. ಮುಸ್ಲಿಂ ಆಳ್ವಿಕೆ ಹಾಗೂ ಬ್ರಿಟಿಷ್ ಆಳ್ವಿಕೆಯಲ್ಲಿ ಗ್ರಾಮ ಸಮುದಾಯದ ನಿಯಂತ್ರಣ ಶಕ್ತಿಯ ಮೇಲೆ ಮಾರಕ ಹೊಡೆತ ಬಿದ್ದುದರಿಂದ ಪರಿಸ್ಥಿತಿ ಸ್ವಲ್ಪ ಬದಲಾಯಿತು. ಆದಾಗ್ಯೂ ಕೂಡ ಜನರು ಸಂಪ್ರದಾಯ ಶರಣರು. ರೂಢಿ ಸಂಪ್ರದಾಯಗಳು, ಲೋಕಾಚಾರಗಳನ್ನು ನೈತಿಕ ನಿಯಮಗಳು, ಮೌಲ್ಯಗಳು, ಧಾರ್ಮಿಕ ನಂಬುಗೆಗಳು, ಆಚರಣೆಗಳು ಇವುಗಳಿಗೆ ತಲೆಬಾಗಿ ಜೀವನ ನಡೆಸುವಂಥ ಪ್ರವೃತ್ತಿ ಜನರದ್ದು. ಇನ್ನು ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಅವಿಭಕ್ತ ಕುಟುಂಬದ ಪ್ರಾಧಾನ್ಯತೆ. ಆವಾಗ ಗ್ರಾಮೀಣ ಸಮುದಾಯದಲ್ಲಿ ಅವಿಭಕ್ತ ಕುಟುಂಬಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡ್ತಾ ಇದ್ರು. ಯಾಕಂದರೆ ಅಲ್ಲಿ ಒಬ್ಬರಿಗೊಬ್ಬರು ಕೆಲಸಗಳನ್ನು ಮಾಡ್ತಾ ಮಕ್ಕಳನ್ನು ನೋಡಿಕೊಳ್ಳುವಂಥದ್ದು, ಲಾಲನೆ ಪಾಲನೆ ಮಾಡಿಕೊಳ್ಳುವಂಥದ್ದು ಇದರೆಲ್ಲ ಕೂಡ ಇರ್ತಾ ಇತ್ತು ಅವಿಭಕ್ತ ಕುಟುಂಬದಲ್ಲಿ. ಅವಿಭಕ್ತ ಕುಟುಂಬದ ಪ್ರಾಧಾನ್ಯತೆ ನಂತರದ ದಿನಗಳಲ್ಲಿ ಕಡಿಮೆ ಆಗ್ತಾ ಹೋಗುವಂಥದ್ದು ಕೂಡ ಕಾಣ್ಬೋದು. ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಸ್ತ್ರೀಯರ ಸ್ಥಾನಮಾನ ಉತ್ತಮವಾಗಿತ್ತು. ಅವರಿಗೆ ಎಲ್ಲಿ ಎಲ್ಲಿ ಎಲ್ಲ ಕಡೆಗೆ ಹೋಗುವಂಥ ಹಕ್ಕು ಕೂಡ ಅವರಿಗೆ ಇತ್ತು. ಅವರು ಪುರುಷರ ಜೀವನದ ಒಂದು ಭಾಗದಂತೆ ಕೆಲಸ ಮಾಡುವರು. ಪುರುಷರಿಗೆ ಅಧೀನರಾಗಿ, ವಿಧೇಯರಾಗಿ ಅವರು ನಡೆದುಕೊಳ್ಳುತ್ತಾರೆ. ಭಾರತೀಯ ಪರಂಪರೆಯಲ್ಲಿ ವೈಭವೀಕರಿಸಲಾಗುತ್ತಿರುವ ಪಾತಿವ್ರತ್ಯದ ಕಲ್ಪನೆಯ ಅವಧಿಗೆ ಅರ್ಥವಾಗಿದೆ ಅನ್ನುವುದಕ್ಕಿಂತ ಅದನ್ನು ಮೌನವಾಗಿ ಸ್ವೀಕರಿಸುವುದರಂತೆ ಅವರು ನಡೆದುಕೊಳ್ಳುವರು. ಅವರು ಕುಟುಂಬದ ಬೆನ್ನೆಲುಬಿದ್ದಂತೆ ಕುಟುಂಬದ ನಿತ್ಯ ವ್ಯವಹಾರಗಳಿಗಾಗಿ ತಮ್ಮ ಜೀವವನ್ನು ಬಿಡುವಿಲ್ಲದಂತೆ ಅವರು ತೇಯುವರು. ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ ಅಂತ ಬಂದಾಗ, ಇನ್ನು ವೃತ್ತಿ ಅಂತ ಬಂದಾಗ ಗ್ರಾಮೀಣ ಸಮುದಾಯಗಳಲ್ಲಿ ಹೆಚ್ಚಾಗಿ ಅವರು ಏನು ಮಾಡ್ತಾರೆ? ಕೃಷಿ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದು, ಕೃಷಿ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದು. ಇನ್ನು ನೆರೆಹೊರೆಯ ಪ್ರಭಾವ. ಗ್ರಾಮ ಸಮುದಾಯ ಅಂತ ಬಂದಾಗ ನೆರೆಹೊರೆ ಎಂದರೆ ಸಮುದಾಯದ ಎಲ್ಲ ಲಕ್ಷಣಗಳನ್ನು ಹೊಂದಿರುವಂತಹ ಚಿಕ್ಕ ಸ್ಥಾನೀಯ ಸಮೂಹ. ಇದನ್ನು ಸೂಕ್ಷ್ಮ ಸಮುದಾಯ ಅಂತ ಕರೆಯಬಹುದು. ಗ್ರಾಮಗಳಲ್ಲಿ ಹಾಗೂ ನಗರಗಳಲ್ಲಿ ನೆರೆಹೊರೆ ಎಂಬುದಿರುತ್ತದೆ. ಆದರೆ ಎರಡೂ ಪರಿಸರಗಳಲ್ಲಿ ಅದರ ಪಾತ್ರ ಹಾಗೂ ಸ್ವರೂಪ ಬೇರೆ ಬೇರೆಯಾಗಿರುತ್ತದೆ. ಕಡಿಮೆ ಜನಸಂಖ್ಯೆ ಇರುವ ಭಾರತದಲ್ಲಿ ಹಳ್ಳಿಗಳಲ್ಲಿ, ಅಂದರೆ ಚದುರಿರುವ ಕೆಲವೇ ಕೆಲವು ಕುಟುಂಬಗಳಲ್ಲಿ, ಗ್ರಾಮಗಳಲ್ಲಿ ನೆರೆಹೊರೆಯು ಬಹಳ ಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ನೆರೆಹೊರೆಯ ಜನರು ಒಡನಾಟಿಗಳಂತೆ ಜೀವಿಸುವವರು, ಪರಸ್ಪರ ಹಂಚಿಕೊಂಡು ಸಂತೋಷ ಸಂಭ್ರಮದಿಂದ ಇರ್ತಾರೆ. ಹಾಗೆಯೇ ಅಷ್ಟೇ ಅಲ್ಲದೆ ನೆರೆಹೊರೆಯವರು ಒಬ್ಬರಿಗೊಬ್ಬರು ಅರಿತುಕೊಳ್ಳಬೇಕು. ಪರಸ್ಪರ ಕಲಿತು ಕೆಲಸ ಕಾರ್ಯಗಳನ್ನು ಒಮ್ಮೊಮ್ಮೆ ಹಂಚಿಕೊಂಡು ಮಾಡುತ್ತಾರೆ. ನಮ್ಮ ಕಷ್ಟ ಕಾಲಕ್ಕೆ ಅವರಲ್ಲದೆ ಬೇರೆ ಯಾರಿದ್ದಾರೆ ಎಂದು ನೆರೆಹೊರೆಯವರನ್ನು ಹಂಚಿಕೊಂಡು ಜೀವಿಸುವ ಗ್ರಾಮಸ್ಥರು ನಮ್ಮಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಒಂಬತ್ತನೇ ಪಾಯಿಂಟ್, ಧರ್ಮದ ಮೇಲಿನ ಶ್ರದ್ಧೆ. ಗ್ರಾಮೀಣ ಜನರು ಸಾಮಾನ್ಯವಾಗಿ ನಗರಗಳಿಗಿಂತ ಹೆಚ್ಚಾಗಿ ಧರ್ಮ ಶ್ರದ್ಧೆಯನ್ನು ಮಾಡುವರು. ಧರ್ಮ ಶ್ರದ್ಧೆಯನ್ನು ಉಳ್ಳವರು. ಭಾರತದ ಗ್ರಾಮೀಣ ಜನತೆಯಂತೂ ಪರಮಾಧಿಕತೆಯನ್ನು ಜೀವನ ತತ್ವವನ್ನಾಗಿ ಸ್ವೀಕರಿಸಿದ ಜನಸಮುದಾಯವಾಗಿರುವುದರಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಧರ್ಮದ ಛಾಯೆ ಎದ್ದು ಕಾಣಿಸುವುದು. ದೇವರು ಮತ್ತು ದೈವಿಕ ಶಕ್ತಿಗಳಲ್ಲಿ ಅವರಿಗೆ ಆಳವಾದ ಶ್ರದ್ಧೆ, ನಂಬಿಕೆಗಳು ಇರುವಂಥದ್ದನ್ನು ಕಾಣ್ಬೋದು.
10, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಅಲ್ಲಿ ಅವರು ಸಾಂಪ್ರದಾಯಿಕ ದೃಷ್ಟಿಕೋನ ಇಲ್ಲದಿರುವಿಕೆ, ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಭಾರತೀಯ ಗ್ರಾಮೀಣ ಜನತೆಯು ಸಾಂಪ್ರದಾಯಿಕತೆಯನ್ನು ತನ್ನ ಜೀವನದ ತತ್ವ ಎಂಬಂತೆ ಸ್ವೀಕರಿಸಿದೆ. ರೂಢಿ ಸಂಪ್ರದಾಯಗಳಿಗೆ, ಕಟ್ಟುಕಡೆಗಳಿಗೆ, ಜಾತಿ ಧರ್ಮ ನಿಯಮಗಳಿಗೆ ಚಾಚೂ ತಪ್ಪದಂತೆ ನಡೆದುಕೊಂಡು ಬರುವುದು ಅವರಿಗೆ ಅಭ್ಯಾಸವಾಗಿದೆ. ಆದ್ದರಿಂದ ಯಾವುದೇ ಬದಲಾವಣೆಗೆ ಅವರು ಕೂಡಲೇ ಒಪ್ಪುವವರಲ್ಲ. ಇನ್ನು 11ನೇ ಪಾಯಿಂಟ್, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಭಾರತದ ಗ್ರಾಮಗಳು ಸ್ವಯಂ ಪರಿಪೂರ್ಣತೆಯನ್ನು ಹೊಂದಿದ್ದ ಪುಟ್ಟ ಗಣರಾಜ್ಯಗಳಂತಿದೆ. ಅಲ್ಲಿ ಬ್ರಿಟಿಷ್ ಆಡಳಿತಗಾರ ಚಾರ್ಲ್ಸ್ ಮೆಟ್ಕಾಫ್ ಎಂಬಾತ ಉದ್ಗರಿಸಿವೆ. ಸಿನಿಮಾ ಎಂಬ ಒಂದು ಬೇಡಿಕೆಗಳನ್ನು ಹೊಂದಿದ್ದ ಗ್ರಾಮಗಳು ಬಹುಕಾಲದವರೆಗೆ ಬಹಳ ಮಟ್ಟಿಗೆ ಸ್ವಯಂ ಪರಿಪೂರ್ಣವಾಗಿದ್ದವು. ಇಲ್ಲಿ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆಯನ್ನು ಹೊಂದುವಂಥದ್ದನ್ನು ಕೂಡ ಕಾಣ್ಬೋದು. ಇನ್ನು ಇದರಲ್ಲಿ ನಾವು ಕೊನೆಯದಾದ 12ನೇ ಪಾಯಿಂಟ್, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಜಾತಿ ವ್ಯವಸ್ಥೆ ಎನ್ನುವಂಥದ್ದು ವ್ಯಾಪಕವಾಗಿ ಹರಡಿಕೊಂಡು ಇರುವಂಥದ್ದು ಕಾಣ್ಬೋದು. ಇವಿಷ್ಟು ಭಾರತೀಯ ಗ್ರಾಮ ಸಮುದಾಯದ ಲಕ್ಷಣಗಳು. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು ತಿಳಿಸಿ ಎನ್ನುವಂಥದ್ದು. ಇದು 12 ಪುಟದಷ್ಟು ನಮಗೆ ಇದರ ವಿವರಣೆಯನ್ನು ಬರಿಬಹುದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಯಾವುದನ್ನು ಓದ್ಕೊಳ್ಳುವ? ಗ್ರಾಮ ಸಮುದಾಯದ ಪ್ರಕಾರಗಳು, ಗ್ರಾಮ ವಸತಿಯ ನಮೂನೆಗಳು ಅಥವಾ ಪ್ರಕಾರಗಳು. ಗ್ರಾಮ ವಸತಿಯ ನಮೂನೆಗಳು ಯಾವ ರೀತಿ ಇದೆ, ಅದರ ಪ್ರಕಾರಗಳು, ಅದರ ವರ್ಗೀಕರಣ. ಪ್ರಕಾರಗಳು ಅಂದರೆ ವರ್ಗೀಕರಣ ಆಗಿರುವಂಥದ್ದು. ಗ್ರಾಮ ವಸತಿಯ ನಮೂನೆಗಳು, ವಿಧಗಳು ಅಥವಾ ಪ್ರಕಾರಗಳಾಗಿರುವಂಥದ್ದು. ಇವುಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳುವ. ಧನ್ಯವಾದಗಳು ಸ್ನೇಹಿತರೆ.